Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯ ಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ ಅಥವಾ ನಿಮ್ಮನ್ನು ಬಲಪಡಿಸ್ತಾನೆ. ಬನ್ನಿ, ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Praise the Lord. ದೇವನಾಮಕ್ಕೆ ಸ್ತೋತ್ರ. ನಮಗಾಗಿ ಚಿಂತಿಸುವ ನಮ್ಮ ಪರಲೋಕದ ತಂದೆ, ನಮಗಾಗಿ ಸತ್ತು ಎಬ್ಬಿಸಲ್ಪಟ್ಟಂಥ ಕ್ರಿಸ್ತನು, ಹೆಜ್ಜೆಜ್ಜೆ ಕಾಯುವಂಥ ಪವಿತ್ರಾತ್ಮನು, ತ್ರಯೈಕ ದೇವರನ್ನು ನಾವು ಆತ್ಮದಿಂದಲೂ ಸತ್ಯದಿಂದಲೂ ಆರಾಧಿಸುವ. ತಂದೆಯೇ, ತಂದೆಯೇ, ನೀ ಮಾತ್ರ ಸಾಕು ನನಗೆ. ಆತ್ಮನೇ ಯೇಸುವೇ, ನೀ ಮಾತ್ರ ಸಾಕು ನನಗೆ. ನನಗಾಗಿ ಚಿಂತಿಸುವ ಪರಲೋಕ ತಂದೆಯೇ, ಎಲ್ಲವನ್ನು ಒದಗಿಸಿದ ನನ್ನ ಪ್ರಿಯ ಯೇಸುವೇ, ನನಗಾಗಿ ಚಿಂತಿಸುವ ಪರಲೋಕ ತಂದೆಯೇ, ಎಲ್ಲವನ್ನು ಒದಗಿಸಿದ ನನ್ನ ಪ್ರಿಯ ಯೇಸುವೇ, ಹೆಜ್ಜೆ ಹೆಜ್ಜೆ ಕಾಯುವ ಪವಿತ್ರ ಆತ್ಮನೇ, ಹೆಜ್ಜೆ ಹೆಜ್ಜೆ ಕಾಯುವ ಪವಿತ್ರ ಆತ್ಮನೇ, ತ್ರಯೈಕ ದೇವರಿಗೆ ಆರಾಧನೆ, ತ್ರಯೈಕ ದೇವರಿಗೆ ಆರಾಧನೆ. ತಂದೆಯೇ, ತಂದೆಯೇ, ನೀ ಮಾತ್ರ ಸಾಕು ನನಗೆ. ಆತ್ಮನೇ ಯೇಸುವೇ, ನೀ ಮಾತ್ರ ಸಾಕು ನನಗೆ. ಆರಾಧನೆ, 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 ತ್ರಯೈಕ ದೇವರಿಗೆ ಆರಾಧನೆ. ತಂದೆಯೇ, ತಂದೆಯೇ, ನೀ ಮಾತ್ರ ಸಾಕು ನನಗೆ. ಆತ್ಮನೇ ಯೇಸುವೇ, ನೀ ಮಾತ್ರ ಸಾಕು ನನಗೆ. ತಂದೆಯೇ, ತಂದೆಯೇ, ನೀ ಮಾತ್ರ ಸಾಕು ನನಗೆ. ನೀ ಮಾತ್ರ ಸಾಕು ನನಗೆ. ನೀ ಮಾತ್ರ ಸಾಕು ನನಗೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ವಾಕ್ಯದ ಭಾಗ ಎಫೆಸಿಯರಿಗೆ ಬರೆದ ನಾಲ್ಕನೇ ಅಧ್ಯಾಯ ಇಪ್ಪತ್ತ ಎರಡನೇ ವಚನ, four chapter twenty two verse. ಯೇಸುವಿನಲ್ಲಿರುವ ಸತ್ಯೋಪದೇಶವು ಯಾವುದೆಂದರೆ, ನೀವು ನಿಮ್ಮ ಹಿಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದು ಹಾಕಿಬಿಡಬೇಕು. ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂಥದ್ದು. Praise God. ಇಲ್ಲಿ ಅಪೊಸ್ತಲ ಪೌಲನು ಎಫೆಸಿಯ ಸಭೆಗೆ ಬರೆಯುತ್ತಾನೆ, ಯೇಸುವಿನಲ್ಲಿ ಇರುವ ಸತ್ಯ ಉಪದೇಶ ಯಾವುದೆಂದರೆ, ಉಪದೇಶಗಳು ಅನೇಕ ಇದೆ, ಓಕೆ, ಬಟ್ ಇಲ್ಲಿ ಪೌಲನು ಹೇಳ್ತಾನೆ, ಸತ್ ಯೇಸುವಿನಲ್ಲಿರುವ ಸತ್ಯ ಉಪದೇಶ ಯಾವುದೆಂದರೆ, ನೀವು ನಿಮ್ಮ ಹಿಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದು ಹಾಕಿಬಿಡಬೇಕು. ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂಥದ್ದು. ಓಕೆ, ಯೇಸುವಿನಲ್ಲಿ ಅಂದರೆ ಕ್ರಿಸ್ತನಲ್ಲಿ, ಕ್ರಿಸ್ತನಲ್ಲಿ ಇರುವಂಥ ಸತ್ಯ ಉಪದೇಶ ಯಾವುದಂತ ಹೇಳಿದರೆ, ಯಾವಾಗ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡಿದ್ದೀರಿ, ಯೇಸು ನಿಮಗೋಸ್ಕರ ಕ್ರೂಜೆಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನಾದನೆಂದು ನೀವು ಯಾವಾಗ ನಿಮ್ಮ ಹೃದಯದಲ್ಲಿ ಒಪ್ಪಿಕೊಂಡಿರಿ, ಅದರರ್ಥ ನಿಮ್ಮ ಆತ್ಮದಲ್ಲಿ ಒಪ್ಪಿಕೊಂಡಿರಿ, ನೀವು ದೇವರಿಗೆ ಮಕ್ಕಳಾಗಿ ನೀವು ಹುಟ್ಟಿದ್ದೀರಿ. ನಿಮ್ಮ ಆಂತರ್ಯದಲ್ಲಿ ನೀವು ಹೊಸಬರಾಗಿದ್ದೀರಿ.
ಓಕೆ, the new nature, ಹೊಸ ಸ್ವಭಾವ ನಿಮ್ಮ ಆತ್ಮದಲ್ಲಿ ವರ್ಗಾವಣೆ ಆಗಿದೆ. ದೇವರು ತನ್ನ ನಿತ್ಯ ಜೀವವನ್ನು ನಿಮ್ಮ ಆತ್ಮದಲ್ಲಿ ವರ್ಗಾವಣೆ ಮಾಡಿದ್ದಾನೆ. ನೀವು ದೇವರ ಮಕ್ಕಳಾಗಿದೆ, ನೀವು ಹೊಸ ಸೃಷ್ಟಿಯಾಗಿದ್ದೀರಿ. ಎರಡನೇ ಕೊರಿಂಥ ಐದನೇ ಅಧ್ಯಾಯ ಹದಿನೇಳನೇ ವಚನದ ಪ್ರಕಾರ ನೀವು ಹೊಸ ಸೃಷ್ಟಿಯಾಗಿದ್ದೀರಿ. ನಿಮ್ಮ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು. ಇದು ದೇವರಿಂದಲೇ ಆದ ಕೆಲಸ ಅಂತ ದೇವರ ವಾಕ್ಯ ಹೇಳ್ತೇವೆ. ಹೊಸ ಸೃಷ್ಟಿಯಾಗಿ ಮಾಡಿದ್ದು ನಿಮ್ಮನ್ನು ನೀವು ಮಾಡಿದ್ದಲ್ಲ, ಹೊಸ ಸೃಷ್ಟಿಯಾಗಿ ಮಾಡಿದ್ದು ದೇವರು. ದೇವರು ನಿಮ್ಮನ್ನು ಹೊಸ ಸೃಷ್ಟಿಯಾಗಿ ಮಾಡಿದ್ದಾನೆ. ದೇವರ ಪವಿತ್ರಾತ್ಮನು ಕ್ರಿಸ್ತನಲ್ಲಿ ನಿಮ್ಮಲ್ಲಿ ವಾಸವಾಗಿದ್ದಾನೆ ಮತ್ತು ನಿಮ್ಮ ಆತ್ಮ ಕರ್ತನೊಟ್ಟಿಗೆ ಒಂದು ಆತ್ಮವಾಗಿದೆ. ಕರ್ತನ ಸಂಸರ್ಗದಲ್ಲಿ ನೀವು ಒಂದು ಆತ್ಮವಾಗಿದ್ದೀರಿ. ಇಲ್ಲಿ ಅಪೊಸ್ತಲ ಪೌಲ ಹೇಳ್ತಾನೆ, ಕ್ರಿಸ್ತ ಯೇಸುವಿನಲ್ಲಿರುವ ಸತ್ಯೋಪದೇಶ ಯಾವುದೆಂದರೆ ನೀವು ಪೂರ್ವ ಸ್ವಭಾವವನ್ನು ತೆಗೆದು ಹಾಕಿಬಿಡಬೇಕು ಮತ್ತು ನೂತನ ಸ್ವಭಾವವನ್ನು ಧರಿಸಿಕೊಳ್ಳಬೇಕು. Praise God. ನಿಮ್ಮ ಪೂರ್ವ ಸ್ವಭಾವವನ್ನು ತೆಗೆದು ಹಾಕಿಬಿಡಬೇಕು. ಈ ಪೂರ್ವ ಸ್ವಭಾವವನ್ನು ತೆಗೆದು ಹಾಕುವುದು ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ. ಆ ಪೂರ್ವ ಸ್ವಭಾವ ಏನಂತ ಹೇಳಿದರೆ ಮೋಸಕರವಾದ ದುರಾಶೆಗಳಿಂದ ತುಂಬಿದೆ. ಲೋಕದ ಆಸೆ, ಕಣ್ಣಿನ ಆಸೆ, ಶರೀರದ ಆಸೆ, ಬದುಕು ಬಾಳಿನ ಡಂಬ, ಓಕೆ, ಡಿಸೆಪ್ಷನ್ ಮತ್ತು ಒಬ್ಬ ವ್ಯಕ್ತಿಯನ್ನು ಅದು ನಾಶನಕ್ಕೆ ಕೊಂಡೋಗ್ತದೆ. ನೀವು ಯಾವಾಗ ಯೇಸುವನ್ನು ಅಂಗೀಕಾರ ಮಾಡಿದ್ದೀರಿ, ನಿಮ್ಮ ಆತ್ಮವು ಕ್ರಿಸ್ತನಲ್ಲಿ ನೆಲೆಗೊಂಡಿದೆ. ಕ್ರಿಸ್ತನಲ್ಲಿ ಎಂಬುವಂಥದ್ದು ನಿಮ್ಮ ಆತ್ಮದ ಮನೆ, ನಿಮ್ಮ ನೆಲೆ, ನಿಮ್ಮ ಆತ್ಮಿಕ ಎನ್ವೈರ್ಮೆಂಟ್ ಅಥವಾ ಪರಿಸರ, ಅಟ್ಮಾಸ್ಫಿಯರ್, ವಾತಾವರಣ ಅದು ಆಗಿದೆ ಆತ್ಮದಲ್ಲಿ. ಯಾಕಂದರೆ ನಾವು ಒಮ್ಮೆಲೆ ಎರಡು ಲೋಕದಲ್ಲಿ ಜೀವಿಸ್ತಾ ಇದ್ವಿ, ಕಾಣುವ ಲೋಕ ಮತ್ತು ಕಾಣದ ಲೋಕ, ಸ್ವಾಭಾವಿಕ ಲೋಕ ಮತ್ತು ಆತ್ಮಿಕ ಲೋಕ. ಆತ್ಮಿಕ ಲೋಕ ಎಂಬುವಂಥದ್ದು ಅದು ದೂರ ಇರುವಂಥದ್ದಲ್ಲ. ಆತ್ಮಿಕ ಲೋಕ ಎಂಬುವಂಥದ್ದು ಈ ಲೋಕದ ಒಳಗೆ ಇದೆ. ಬಟ್ ಒಂದು ನಮಗೆ ಗೊತ್ತಿರಬೇಕು, ಸ್ಪಿರಿಚುವಲ್ ವರ್ಲ್ಡ್, ಆತ್ಮಿಕ ಲೋಕ ಈ ಸ್ವಾಭಾವಿಕ ಲೋಕವನ್ನು ಕಂಟ್ರೋಲ್ ಮಾಡ್ತಾ ಇದೆ. We are spiritual people, ನಾವು ಆತ್ಮಿಕ ಜನರು. ರಲ್ಮ್ ಆಫ್ the ಸ್ಪಿರಿಟಲ್ಲಿ, ಆತ್ಮಿಕ ಲೋಕದಲ್ಲಿ ನಾವು ಕ್ರಿಸ್ತನಲ್ಲಿ ಹುಟ್ಟಿದ್ದೇವೆ. ನಾವು ಈ ಲೋಕದಲ್ಲಿ ಕ್ರಿಸ್ತನಲ್ಲಿ ಇದ್ದುಕೊಂಡು ಪರಿಸ್ಥಿತಿಗಳನ್ನು ಆಳಲಿಕ್ಕೆ ಕರೆಯಲ್ಪಟ್ಟವು. ಪರಿಸ್ಥಿತಿಗಳಿಂದ ನಾವು ಆಳಲ್ಪಡುವವರಲ್ಲ, ನಾವು ಪರಿಸ್ಥಿತಿಗಳನ್ನು ಆಳುವರಾಗಿದ್ದೇವೆ. ಹಳೆಯ ಸ್ವಭಾವಗಳು ನಮ್ಮನ್ನು ಆಳಲಿಕ್ಕೆ ಆಗುವುದಿಲ್ಲ. ದೇವರು ನಮ್ಮ ಸ್ವಭಾವವನ್ನು ಟೋಟಲಿ ಹಂಡ್ರೆಡ್ ಪರ್ಸೆಂಟ್ ಆತ್ಮದಲ್ಲಿ ಬದಲಾಯಿಸಿದ್ದಾನೆ. ಬಟ್ ನಮಗೊಂದು ಪ್ರಾಣ ಇದೆ. ಆ ಪ್ರಾಣದಲ್ಲಿ ನಾವು ನೋಡ್ತೇವೆ, ನಾವು ಹುಟ್ಟಿದ ದಿನದಿಂದ ನಮ್ಮ ಮೆಮೊರಿಗಳಿದೆ. ಹೊಸ ಸೃಷ್ಟಿಯಾದದ್ದು ನಮ್ಮ ಪ್ರಾಣ ಅಲ್ಲ, ಹೊಸ ಸೃಷ್ಟಿಯಾದದ್ದು ನಮ್ಮ ಆತ್ಮ. ಪ್ರಾಣದಲ್ಲಿ ನಿಮ್ಮ ನೆನಪುಗಳು ಅದು ಹೋಗಲಿಲ್ಲ. ಚಿಕ್ಕಂದಿನಿಂದ ಏನೆಲ್ಲ ನೆನಪುಗಳಿದೆ ಅದು ಹೋಗಲಿಲ್ಲ. ಪ್ರಾಣದಲ್ಲಿ ನೀವು ಇಹಲೋಕಾನುಸಾರವಾಗಿ, ಈ ಲೋಕಾನುಸಾರವಾಗಿ ನೀವು ಟ್ರೈನ್ ಆಗಿದ್ದೀರಿ. ಬಟ್ ನಾವು ದೇವರ ವಾಕ್ಯದ ಮೂಲಕ ನಮ್ಮ ಮನಸ್ಸನ್ನು ನಾವು ರೀಪ್ರೋಗ್ರಾಮ್ ಮಾಡುವಂಥದ್ದು, ಓಕೆ, ಹೊಸದಾಗಿ ಚಿತ್ರಿಸುವಂಥದ್ದು, ಹೊಸದಾಗಿ ನಾವು ಆಲೋಚಿಸುವಂಥದ್ದು. ಬೈಬಲ್ ಹೇಳ್ತಿದೆ, ನಾವು ನೋಡುವವರಾಗಿ ನಡೆಯುವುದಿಲ್ಲ, ನಾವು ನಂಬುವವರಾಗಿ ನಡೀತೀವಿ. ಆದ್ದರಿಂದ ದೇಹ ಎಂಬ ಮನೆಯಲ್ಲಿ ವಾಸ ಮಾಡುವ ತನಕ ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದ್ದೇವೆ. ಇಲ್ಲಿ ಇಪ್ಪತ್ತ ಮೂರನೇ ವಚನ ಹೇಳ್ತದೆ, ಟ್ವೆಂಟಿ ತ್ರೀ ವರ್ಸ್, ನೀವು ನಿಮ್ಮ ಆಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ಸಿ, ನೀವು ನಿಮ್ಮ ಆಂತರ್ಯದಲ್ಲಿ ಹೊಸಬರಾಗಿ ಅಂದರೆ ಇನ್ನರ್ ಮ್ಯಾನ್, ನಿಮ್ಮ ಒಳಗಿನ ಮನುಷ್ಯನು ಹೊಸಬರಾಗಿ ನೂತನ ಸ್ವಭಾವವನ್ನು ನೀವು ಧರಿಸಿಕೊಳ್ಳಿರಿ. Put on the new nature ಅಂತ ದೇವರ ವಾಕ್ಯ ಹೇಳ್ತಿದೆ. ನಿಮ್ಮಲ್ಲಿ ಹೊಸ ಸ್ವಭಾವ ಇದೆ, ಹೊಸ ನೇಚರ್ ನಿಮ್ಮಲ್ಲಿದೆ. ಒಂದು ಒಂದು ಸ್ವಭಾವ ಇರುವಂಥದ್ದು ಆತ್ಮದಲ್ಲಿ. ನಿಮ್ಮ ಪ್ರಾಣದಲ್ಲಿ ಯಾವ ಸ್ವಭಾವ ಇಲ್ಲ, ಅಥವಾ ನಿಮ್ಮ ಶರೀರಕ್ಕೆ ಸ್ವಂತ ಸ್ವಭಾವ ಇಲ್ಲ. ಶರೀರ ನಿಮ್ಮ ಆತ್ಮದಲ್ಲಿದ್ದ ಸ್ವಭಾವವನ್ನು ಅದು ಧರಿಸಿಕೊಳ್ತದೆ. ಚಿಕ್ಕಂದಿನಿಂದ ಹುಟ್ಟುವಾಗಲೇ ನಾವು ಆತ್ಮದಲ್ಲಿ ಪಾಪಿಗಳಾಗಿ ಹುಟ್ಟಿದ್ದೇವೆ. ಓಕೆ, ಹುಟ್ಟುವಾಗಲೇ ಪಾಪದ ಸ್ವಭಾವ ಏನಿದೆ ಅದು ಮನುಷ್ಯನು ತನ್ನ ದೇಹದಲ್ಲಿ ಪ್ರತಿಯೊಂದು ರಾಂಗ್ ಆ್ಯಕ್ಷನ್ ಅವನ ದೇಹದಲ್ಲಿ ಅದು ಹ್ಯಾಬಿಟ್ ಆಗಿ ಪರಿವರ್ತನೆಗೊಳ್ಳುತ್ತದೆ. ಓಕೆ, ರಾಂಗ್ ಹ್ಯಾಬಿಟ್ಗಳು. ಬಟ್ ಯಾವಾಗ ನಾವು ಯೇಸುವನ್ನು ರಕ್ಷಕನು ಒಡೆಯನೆಂದು ನಾವು ಅಂಗೀಕಾರ ಮಾಡಿದ್ದೇವೆ, ಆಗ ನಮ್ಮ ಆತ್ಮ ಸ್ವಭಾವ ಬದಲಾಗಿದೆ. ಆತ್ಮದಲ್ಲಿ ಹೊಸ ಡಿವಿನಿಟಿ, the life, ದೇವರ ಜೀವ ನಮ್ಮ ಆತ್ಮದಲ್ಲಿ ಇದೆ, ವರ್ಗಾವಣೆ ಆಗಿದೆ. ಬಟ್ ನಾವು ಆತ್ಮದಲ್ಲಿ ನಂಬಿಕೆಯಲ್ಲಿ ಜೀವಿಸುವವರು, ನಾವು ನೋಡುವವರಾಗಿ ಜೀವಿಸುವವರಲ್ಲ, ನಾವು ನಂಬಿಕೆಯಲ್ಲಿ ಜೀವಿಸುವ ಕಾರಣ ನಮ್ಮ ಮನಸ್ಸನ್ನು ನಾವು ಯಾವಾಗಲೂ ವಾಕ್ಯದ ಮೂಲಕ ನೂತನಪಡಿಸಬೇಕು. ನಮ್ಮ ಮನಸ್ಸನ್ನು ನೂತನಪಡಿಸುವುದು ಕೇವಲ ಸ್ಕ್ರಿಪ್ಚರ್ಗಳನ್ನು ಬಾಯಾಟ ಮಾಡಿದ್ದರಿಂದಲ್ಲ, ಯೇಸುವಿನಲ್ಲಿರುವ ಸತ್ಯ ಉಪದೇಶ ಅಂದರೆ ಕ್ರಿಸ್ತನಲ್ಲಿ ನಾನು ಯಾರು ಎಂಬುದನ್ನು ನಾನು ಮೆಡಿಟೇಟ್ ಮಾಡಬೇಕು. ಕ್ರಿಸ್ತನಲ್ಲಿ ನನಗೆ ಏನು ಕೊಡಲ್ಪಟ್ಟಿದೆ, ಕ್ರಿಸ್ತನಲ್ಲಿ ನಾನು ಏನು ಮಾಡಲು ಶಕ್ತನು ಎಂಬುದನ್ನು ನಾವು ಯಾವಾಗಲೂ ಧ್ಯಾನ ಮಾಡಬೇಕು, ಮೆಡಿಟೇಟ್ ಮಾಡಬೇಕು. ಆಗ ನಮ್ಮ ಮೈಂಡ್, ನಮ್ಮ ಪ್ರಾಣದ ಭಾಗ ಏನಾಗ್ತದೆ ಅಂತ ಹೇಳಿದರೆ ಸ್ಪಿರಿಚುವಲಿ ಎಜುಕೇಟ್ ಆಗ್ತದೆ, ಸ್ಪಿರಿಚುವಲಿ ಶಿಕ್ಷಣವನ್ನು ಹೊಂದುತ್ತದೆ. ನೀವು ಆತ್ಮಿಕವಾಗಿ ಆತ್ಮಿಕ ಜ್ಞಾನದಲ್ಲಿ ಮತ್ತು ಗ್ರಹಿಕೆಯಲ್ಲಿ ನೀವು ಬೆಳೆಯುತ್ತೀರಿ. The spiritual understanding ನಿಮ್ಮದು ಎನ್ಲೈಟ್ ಆಗ್ತದೆ, ಅಂದರೆ ಬೆಳಗಲ್ಪಡುತ್ತದೆ. ಸ್ಪಿರಿಚುವಲಿ ಗ್ರೋ ಆಗುವುದಂದರೆ, ಆತ್ಮದಲ್ಲಿ ಗ್ರೋ ಆಗುವುದಂದರೆ ನಮ್ಮ ಆತ್ಮ ಬೆಳೆಯುವುದಿಲ್ಲ. ಆತ್ಮ ಯಾವಾಗ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದಿರಿ, ಅದು ಪರ್ಫೆಕ್ಟ್ ಆಗಿದೆ, ಅದು ದೇವರ ಸನ್ನಿಧಾನದಲ್ಲಿ ಪರಿಶುದ್ಧವಾಗಿದೆ, ದೋಷವಿಲ್ಲದಾಗಿದೆ. ನಿಮ್ಮ ಆತ್ಮದಲ್ಲಿ ದೇವರ ಪರಿಶುದ್ಧತೆ ಅದು ನಿಮ್ಮಲ್ಲಿ ಇದೆ ಅಂತ ದೇವರ ವಾಕ್ಯ ಹೇಳ್ತದೆ. ಓಕೆ, ಬಟ್ ನೀವು ಆತ್ಮಿಕ ಜ್ಞಾನದಲ್ಲಿ ಬೆಳೆಯುವಂಥದ್ದು, ಆತ್ಮಿಕ ಜ್ಞಾನದಲ್ಲಿ ಬೆಳೆಯುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಬೈಬಲ್ ಹೇಳ್ತದೆ, ನೀವು ನಿಮ್ಮ ಅಂತರದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ನಾಲ್ಕನೇದು ಇಪ್ಪತ್ತ್ಮೂರನೇ ವಚನ. ಆ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದ ನೀತಿಯುಳ್ಳದಾಗಿಯೂ ದೇವ ಭಯವುಳ್ಳದಾಗಿಯೂ ನಿರ್ಮಿಸಲ್ಪಟ್ಟಿದೆ. ಇಂಗ್ಲೀಷ್ನಲ್ಲಿ true righteousness and true holiness, created in true righteousness and true holiness ಅಂತ ಹೇಳ್ತದೆ. ಟ್ರೂ ರೈಚಸ್ನೆಸ್, ನೀತಿ ಎಂಬುವಂಥದ್ದು ಅದು ದೇವರ ಡಿವಿನಿಟಿ, ಅಂದರೆ ದೈವಿಕತ್ವ. ದೇವರು ತನ್ನ ನೀತಿಯನ್ನು ನಮಗೆ ಕೊಟ್ಟಿದ್ದಾನೆ, ತನ್ನ ಸ್ವಭಾವವನ್ನು ಆತ ನಮಗೆ ಕೊಟ್ಟಿದ್ದಾನೆ, ತನ್ನ ಪರಿಶುದ್ಧತೆಯನ್ನು ಆತ ನಮಗೆ ಕೊಟ್ಟಿದ್ದಾನೆ. ನಾವು ದೇವರ ಸನ್ನಿಧಾನದಲ್ಲಿ ಪರಿಶುದ್ಧರು, ದೋಷವಿಲ್ಲದವರು ಆಗಿದ್ದೇವೆ. ದೇವರು ನಮ್ಮನ್ನು ಆತ್ಮದಲ್ಲಿ ನೋಡುವಾಗ ಪರಿಶುದ್ಧರನ್ನಾಗಿ ನೋಡುತ್ತಾನೆ. ದೇವರು ನಮ್ಮನ್ನು ಆತ್ಮದಲ್ಲಿ ನೋಡುವಾಗ ನೀತಿವಂತನಾಗಿ ನೋಡುತ್ತಾನೆ. ಆತನು ಸಮುಯೇಲನ ಗ್ರಂಥದಲ್ಲಿ ಹದಿನಾರನೇ ಏಳನೇ ವಚನದಲ್ಲಿ ಹೇಳಿದ, ನಾನು ಮನುಷ್ಯರಾಗಿ ಹೊರಗೆ ನೋಡುವನಲ್ಲ, ನಾನು ಅಂತರಂಗವನ್ನು ನೋಡುವ ದೇವರು, ನಾನು ಒಳಗೆ ನೋಡುವವನು. ಆದರೆ ಶರೀರದ ಒಳಗೆ ಈ ಮಣ್ಣಿನ ಘಟಗಳಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಆತನು ರಿಯಲ್ ವ್ಯಕ್ತಿ. ದೇಹ ಎಂಬುದು ಅದು ನಮ್ಮ ಮನೆ, this house, ಇದು ಪ್ರವಾಸದ ಮನೆ. ಈ ಲೋಕದಲ್ಲಿ ನಮಗೆ ಸಂಪರ್ಕ ಮಾಡಲಿಕ್ಕೆ, ಕಮ್ಯುನಿಕೇಟ್ ಮಾಡಲಿಕ್ಕೆ ದೇವರು ಕೊಟ್ಟಂತಹ ಮನೆಯಾಗಿದೆ. That is that is our house. ಈ ಮನೆಯಲ್ಲಿ ವಾಸ ಮಾಡುವ ತನಕ ಬೈಬಲ್ ಹೇಳ್ತದೆ, ನಾವು ಕರ್ತನಿಗೆ ದೂರದ ಪ್ರವಾಸಿಗಳು ಅಂತ. ಎರಡನೇ ಕೊರಿಂಥ ಐದನೇ ಅಧ್ಯಾಯ ಎಂಟನೇ ವಚನದಿಂದ ನಾವು ಓದಿದರೆ ನಮಗೆ ಸಿಗ್ತದೆ, ದೇಹ ಎಂಬ ಮನೆಯಲ್ಲಿ ವಾಸ ಮಾಡುವ ತನಕ ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದ್ದೇವೆ. ಓಕೆ, ದೇಹ ಎಂಬ ಮನೆಯಲ್ಲಿ ವಾಸ ಮಾಡುವ ತನಕ. ಅದರಿಂದ ನಾವು ನೋಡುವವರಾಗಿ ನಡೆಯುವುದಿಲ್ಲ, ನಾವು ಅನಿಸಿಕೆಯಲ್ಲಿ ನಡೆಯುವುದಿಲ್ಲ, ನಾವು ನಂಬುವವರಾಗಿ ನಡೆಯುತ್ತೇವೆ. ಎರಡನೇ ಕೊರಿಂಥ ಐದನೇದು ಏಳನೇ ವಚನ ಹೇಳ್ತದೆ, we are not walk by sight, we are walk by faith. Faith ಅಂತ ಹೇಳಿದರೆ ನಮ್ಮ ಆತ್ಮದಲ್ಲಿ ನೀನು ಜೀವಿಸುವಂಥದ್ದಾಗಿದೆ. ನೀನು ಆತ್ಮದಲ್ಲಿ ದೇವರ ಪ್ರಭಾವವಾಗಿದೆ, ನೀನು ಆತ್ಮದಲ್ಲಿ ಹೊಸಬನಾಗಿದೆ, ನೀನು ಆತ್ಮದಲ್ಲಿ ದೇವರ ಮಗನಾಗಿದ್ದಿ. ದೇವರು ನಿನ್ನನ್ನು ಆತ್ಮದಲ್ಲಿ ನೋಡುತ್ತಾನೆ. ನೀನು ದೇವರನ್ನು ಸಂಪರ್ಕ ಮಾಡುವಂಥದ್ದು ನಿನ್ನ ಆತ್ಮದಲ್ಲಿ, ದೇವರು ನಿನ್ನಲ್ಲಿ ಮಾತಾಡುವಂಥದ್ದು ನಿನ್ನ ಆತ್ಮದಲ್ಲಿ. ನಿನ್ನ ಆತ್ಮದೊಂದಿಗೆ ದೇವರು ಸಂಪರ್ಕ ಮಾಡುತ್ತಾನೆ ಮತ್ತು ದೇವರ ಆತ್ಮ ನಿನ್ನಲ್ಲಿ ನೆಲೆಗೊಂಡಿದ್ದಾನೆ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತೇನೆ, ನನ್ನ ಪ್ರಿಯ ಮಕ್ಕಳೇ, ನೀವಂತೂ ದೇವರಿಂದ ಹುಟ್ಟಿದವರು, ನಿಮ್ಮಲ್ಲಿ ಇರುವ ಆತನು ಲೋಕದಲ್ಲಿ ಇರುವವನಿಗಿಂತ ಹೆಚ್ಚಿನವನು. ಆದ್ದರಿಂದ ನೀವು ಆ ಸುಳ್ಳು ಪ್ರವಾದಿಗಳನ್ನು ಜಯಿಸ್ತೀರಿ. ಒಂದನೇ ಯೋಹಾನ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಓದಿದರೆ ನಮಗೆ ಸಿಗ್ತದೆ, ನೀವಂತೂ ದೇವರಿಂದ ಹುಟ್ಟಿದವರು, ನಿಮ್ಮಲ್ಲಿ ಇರುವ ಆತನು ಲೋಕದಲ್ಲಿ ಇರುವವನಿಗಿಂತ ಹೆಚ್ಚಿನವನು, ಆದ್ದರಿಂದ ಆ ಸುಳ್ಳು ಪ್ರವಾದಿಗಳನ್ನು ನೀವು ಜಯಿಸ್ತೀರಿ. Praise God. Okay, ಆದ್ದರಿಂದ ಎಷ್ಟು ನೀವು ಈ ಸತ್ಯ ಉಪದೇಶವನ್ನು, ಕ್ರಿಸ್ತನಲ್ಲಿ ನಾನು ಯಾರು, ಈ ವಾಕ್ಯವನ್ನು ಕೇಳಿದಾಗ ಕೇಳಿದಾಗ ನಿಮ್ಮ ಅಂತರ್ಯದಲ್ಲಿ ನೀವು ಹೊಸಬರಾಗುತ್ತೀರಿ, ನೀವು ಅಂತರ್ಯದಲ್ಲಿ ಪ್ರಜ್ವಲಿಸ್ತೀರಿ, ನೀವು ಅಂತರ್ಯದಲ್ಲಿ ಬೆಳೆಯುತ್ತೀರಿ. ನಿಮ್ಮ ಹೊಸ ಸ್ವಭಾವವನ್ನು ನಿಮ್ಮ ಶರೀರದ ಮೇಲೆ ನೀವು ಧರಿಸ್ತೀರಿ. ನೀವೆಷ್ಟು ತಿಳಿಯುತ್ತೀರಿ ಅಷ್ಟು ಜೀವಿಸ್ತೀರಿ. ಪ್ರತಿಯೊಂದು ದೇವರ ವಾಕ್ಯ ಕ್ರಿಸ್ತನಲ್ಲಿ ಯಾರಾಗಿದ್ದೇನೆ ಅಂತ ನೀನು ಕೇಳುವಂಥದ್ದು, ಪುನಃ ಪುನಃ ಕೇಳುವಂಥದ್ದು, ಅದು ನಿನ್ನಲ್ಲಿ ನಿನ್ನ ಆ್ಯಕ್ಷನ್ ಪ್ರೊಡ್ಯೂಸ್ ಮಾಡ್ತದೆ, ಇಮೋಷನ್ಗಳನ್ನು ಪ್ರೊಡ್ಯೂಸ್ ಮಾಡ್ತದೆ, ಆತ್ಮಿಕ ಭಾವನೆಗಳನ್ನು ಅದು ಪ್ರೊಡ್ಯೂ ಉತ್ಪತ್ತಿ ಮಾಡುತ್ತದೆ ಮತ್ತು ನಿನ್ನನ್ನು ನಡೆಯುವಂತೆ, ಆ್ಯಕ್ಷನ್ ಮಾಡುವಂತೆ, ಅಂದರೆ ಆ್ಯಕ್ಟ್ ಮಾಡುವಂತೆ, ಕೃತ್ಯ ಮಾಡುವಂತೆ ಅದು ಮಾಡುತ್ತದೆ. ನಿಮ್ಮ ಪ್ರತಿಯೊಂದು ಆತ್ಮಿಕ ಕೃತ್ಯ ಅದು ನಿಮ್ಮ ಶರೀರದ ಮೇಲೆ ಪ್ರಭಾವ ಬೀಳುತ್ತದೆ. ನಿಮ್ಮ ಶರೀರವನ್ನು ನೀವು ರೈಟಾಗಿ ಟ್ರೈನ್ ಮಾಡುತ್ತೀರಿ. ಲೋಕಕ್ಕೆ, ಹಳೆಯ ಸ್ವಭಾವಕ್ಕೆ ನೀವು ಟ್ರೈನ್ ಮಾಡದೆ ಹೊಸ ಸ್ವಭಾವವನ್ನು ನೀವು ಧರಿಸಿಕೊಳ್ತೀರಿ. ನೀವು ಹೊಸಬರಾಗಿ ನಡೆಯುತ್ತೀರಿ. ಓಕೆ, ಹಳೆಯ ಸ್ವಭಾವಗಳು ಕೆಲವೊಮ್ಮೆ ಸಿಟ್ಟು, ಕೆಲವೊಮ್ಮೆ ಮತ್ಸರ, ಕೆಲವೊಮ್ಮೆ ಲೋನ್ಲಿನೆಸ್ ಅಥವಾ ಸಿಕ್ನೆಸ್ ಟ್ರೈನ್ ಆಗಿದ್ದಾರೆ ಕೆಲವರು. ಈ ನಾವು ಯಾವಾಗಲೂ ಆರೋಗ್ಯದಲ್ಲಿ ನಾವು ಟ್ರೈನ್ ಆಗಬೇಕು, ನಾವು ಯಾವಾಗಲೂ ಪ್ರೀತಿಯಲ್ಲಿ ನಾವು ಟ್ರೈನ್ ಆಗಬೇಕು, ನಾವು ಯಾವಾಗಲೂ ಸಮಾಧಾನದಲ್ಲಿ ಟ್ರೈನ್ ಆಗಬೇಕು. ಯಾವಾಗ ನೀವು ದೇವರ ವಾಕ್ಯವನ್ನು ಕೇಳ್ತೀರಿ, ದೇವರ ವಾಕ್ಯ ನಿಮಗೆ ಪ್ರಕಟಣೆ ಆಗ್ತದೆ, ನೀವು ಅದರಲ್ಲಿ ಜೀವಿಸ್ತೀರಿ. ನೀವು ಏನು ಜೀವಿಸ್ತೀರಿ ನಿಮ್ಮ ದೇಹದಲ್ಲಿ ನೀವು ಧರಿಸಿಕೊಳ್ಳುತ್ತೀರಿ. ಆಗ ನಿಮ್ಮ ಆತ್ಮ, ಪ್ರಾಣ, ಶರೀರ ಅದು ಒಂದಾಗುತ್ತದೆ. ದೇವರ ಟ್ರೂ ನೇಚರ್, ನಿಜವಾದ ಆ ಸ್ವಭಾವವನ್ನು ನಿಮ್ಮ ದೇಹದಲ್ಲಿ ನೀವು ಧರಿಸಿಕೊಳ್ತೀರಿ. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, ನೀವು ನಿಮ್ಮ ಹಿಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದು ಹಾಕಿಬಿಡಬೇಕು. ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂಥದ್ದು. ನೀವು ನಿಮ್ಮ ಅಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ. ಆ ಸ್ವಭಾವ, ಇಪ್ಪತ್ನಾಲ್ಕನೇ ವಚನ, ಆ ಸ್ವಭಾವ ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದ ನೀತಿಯುಳ್ಳದಾಗಿಯೂ ದೇವ ಭಯವುಳ್ಳದಾಗಿಯೂ ನಿರ್ಮಿಸಲ್ಪಟ್ಟಿದೆ.
You are created in true holiness and true righteousness. Okay, ಕ್ರಿಸ್ತ ಯಾವಾಗಲೂ ಸತ್ಯವೇದದಲ್ಲಿ ಓದುವಾಗ ಕ್ರಿಸ್ತನಲ್ಲಿ, ಕ್ರಿಸ್ತನ ಮೂಲಕ, ಕ್ರಿಸ್ತನೊಂದಿಗೆ. ಓಕೆ, ಈ ಈ ಸ್ಕ್ರಿಪ್ಚರ್ಗಳನ್ನು ಯಾವಾಗಲೂ ಮೆಡಿಟೇಟ್ ಮಾಡಿರಿ, ಧ್ಯಾನ ಮಾಡಿರಿ. ನಾನು ಹೇಳ್ತೇನೆ, ನೀವು ಧ್ಯಾನ ಮಾಡಿದಾಗ ಅದು ನಿಮ್ಮ ಒಳಗೆ ಬೆಳಕಾಗುತ್ತದೆ. When light shines, darkness flee. ಕತ್ತಲೆ ಅದು ಬಿಟ್ಟು ಹೋಗ್ತದೆ. ಕತ್ತಲೆ ರಿಪ್ರೆಸೆಂಟ್ ಮಾಡುತ್ತದೆ ದುರಾತ್ಮಗಳು ಮತ್ತು ಆತನ ಕ್ರಿಯೆಗಳು. ಬೆಳಕು ರಿಪ್ರೆಸೆಂಟ್ ಮಾಡುತ್ತದೆ ದೇವರು. ಕತ್ತಲೆಗೆ ನೆಲೆ ಇಲ್ಲ, ಬೆಳಕಿಗೆ ನೆಲೆ ಇದೆ. ದೇವರಿಗೆ ನೆಲೆ ಇದೆ, ನಿನಗೆ ನೆಲೆ ಇದೆ. ದುರಾತ್ಮಗಳಿಗೆ ನೆಲೆ ಇಲ್ಲ. ದುರಾತ್ಮಗಳ ನೆಲೆ ಎಲ್ಲಿ ಅಂತ ಹೇಳಿದ್ರೆ, ರೋಗಗಳ ನೆಲೆ ಎಲ್ಲಿ ಅಂತ ಹೇಳಿದ್ರೆ, ಎಲ್ಲಿ ಬೆಳಕಿಲ್ಲ. ಓಕೆ, ಎಲ್ಲಿ ಪ್ರಕಟಣೆ ಇಲ್ಲ. ಓಕೆ, ನೀವು ನಿಮ್ಮ ಕೋಣೆಯಲ್ಲಿ ಲೈಟನ್ನು ಹೊತ್ತಿಸಿದಾಗ ಎಷ್ಟೇ ಕತ್ತಲೆ ಇರಲಿ ಅದು ಓಡ್ತದೆ. ಎಷ್ಟೇ ಕತ್ತಲೆ ಇರಲಿ ಅದು ಓಡ್ತದೆ. ಕತ್ತಲೆ ಯಾವತ್ತು ಬೆಳಕನ್ನು ಮುಸುಕ್ಲಿಕ್ಕೆ ಆಗುವುದಿಲ್ಲ. Okay, the light is greater than darkness. ಅದರಿಂದ ದೇವರ ವಾಕ್ಯವನ್ನು ಪುನಃ ಕೇಳಿದಾಗ ಎಲ್ಲಿವರೆಗೆ ಕೇಳಬೇಕಂತ ಹೇಳಿದರೆ, ಎಲ್ಲಿವರೆಗೆ ನೀವು ಮೆಡಿಟೇಟ್ ಮಾಡ್ಬೇಕಂತ ಹೇಳಿದರೆ, ನಿಮ್ಮ ಅಂತರ್ಯದ ಒಳಗೆ, ನಿಮ್ಮ ಹೃದಯದ ಒಳಗೆ ಬೆಳ್ಳಿಯು ಮೂಡಿ ಅರುಣೋದಯವಾಗ ಪರ್ಯಂತರ ಅದನ್ನು ಕತ್ತಲೆಯಲ್ಲಿ ಪ್ರಕಾಶಿಸುವ ದೀಪವೆಂದು ಎಣಿಸಿ ಅದಕ್ಕೆ ಲಕ್ಷ್ಯ ಕೊಡುವುದು ಒಳ್ಳೆಯದು. ದೀಪವೆಂದು ಎಣಿಸಿ, ಮನುಷ್ಯನ ಆತ್ಮವು ಅದು ಯೆಹೋವನ ದೀಪ, ಅದು ಅಂತರಂಗವನ್ನೆಲ್ಲ ಶೋಧಿಸ್ತದೆ. ಯಾವ ದೇವರ ವಾಕ್ಯದ ಬಗ್ಗೆ ನಿಮಗೆ ಬೆಳಕಾಗುವುದಿಲ್ಲ ಅಲ್ಲಿವರೆಗೆ ಆ ದೇವರ ವಾಕ್ಯವನ್ನು ನೀವು ಮನುಷ್ಯ ಬುದ್ಧಿಯಿಂದ ಅರ್ಥ ಮಾಡುತ್ತೀರಿ. ಅದಕ್ಕೆ ಬೈಬಲ್ ಹೇಳ್ತದೆ, ಶಾಸ್ತ್ರದಲ್ಲಿ ಬರೆದ ಯಾವ ಪ್ರವಾದನ ವಾಕ್ಯವನ್ನು ಕೇವಲ ಮನುಷ್ಯ ಬುದ್ಧಿಯಿಂದ ವಿವರಿಸತಕ್ಕದಲ್ಲವೆಂದು ಮೊದಲು ತಿಳಿದುಕೊಳ್ಳ್ರಿ. ದೇವ ಸೇವಕರು ದೇವರ ಆತ್ಮ ನಡೆಸಲ್ಪಡುವಾಗ ದೇವರಿಂದ ಹೊಂದಿದ್ದನ್ನೇ ಅವರು ಮಾತಾಡಿದರು ಅಂತ ಬೈಬಲ್ ಹೇಳ್ತದೆ. ನಿನ್ನ ಮಾತುಗಳು ಚೇಂಜ್ ಆಗಿರುತ್ತೆ, ನೀನು ಹೊಸ ಲ್ಯಾಂಗ್ವೇಜನ್ನು ಮಾತಾಡುತ್ತೆ. ನಿನ್ನ ಬಾಯಲ್ಲಿ ದುರ್ಭಾಷೆಗಳು ಬರುವುದಿಲ್ಲ, ನಿನ್ನ ಬಾಯಲ್ಲಿ ಯಾವಾಗಲೂ ದೇವರ ವಾಕ್ಯ ಬರುತ್ತದೆ. ನಿನ್ನ ವಾ ಬಾಯಲ್ಲಿ ಯಾವಾಗಲೂ ದೇವರ ಜೀವ ಮಾತಾಡುತ್ತೆ. ದೇವರ ವಾಕ್ಯ ನಿಮ್ಮ ಒಳಗೆ ನೆಲೆಗೊಂಡಾಗ ಆ ವಾಕ್ಯ ನಿಮ್ಮ ಬಾಯಲ್ಲಿ ಮಾತಾಡುತ್ತದೆ. ಅದಕ್ಕೋಸ್ಕರ ಯೇಸು ಹೇಳಿದ, ಮನುಷ್ಯನ ಹೃದಯದಲ್ಲಿ ತುಂಬಿರುವಂಥದ್ದೇ ಅದು ಬಾಯಲ್ಲಿ ಬರುವಂಥದ್ದು. ನೀವು ಕ್ರಿಸ್ತನಲ್ಲಿ ಒಂದು ಒಳ್ಳೆಯ ಮರವಾಗಿದ್ದೀರಿ. ಒಳ್ಳೆಯ ಮರವು ಒಳ್ಳೆಯ ಫಲವನ್ನು ಕೊಡುತ್ತದೆ, ಕೆಟ್ಟ ಮರವು ಕೆಟ್ಟ ಫಲವನ್ನು ಕೊಡುತ್ತದೆ. ಒಳ್ಳೆಯವನು ತನ್ನ ಒಳ್ಳೆಯ ಬೊಕ್ಕಸದೊಳಗಿಂದ ಹೊಸ ವಸ್ತುಗಳನ್ನು, ಹಳೆಯ ವಸ್ತುಗಳನ್ನು ಆತನು ಹೊರಗೆ ತರುತ್ತಾನೆ. ನಿಮ್ಮ ಬೊಕ್ಕಸ ಯಾವುದಲ್ಲ, ನಿಮ್ಮ ಹ್ಯೂಮನ್ ಸ್ಪಿರಿಟ್. ನಿಮ್ಮ ಆತ್ಮದಲ್ಲಿ ದೇವರ ಅಪ್ರಮೇಯವಾದ ಕ್ರಿಸ್ತನ ಪ್ರಭಾವದ ಐಶ್ವರ್ಯ ನಿಮ್ಮ ಒಳಗೆ ದೇವರು ಇಟ್ಟಿದ್ದಾನೆ. ಪವಿತ್ರಾತ್ಮನು ಆ ಒಂದು ಗ್ರೇಟ್ ಟ್ರೆಜರ್ ಒಬ್ಬ ವ್ಯಕ್ತಿಯಾಗಿ ನಮ್ಮ ಒಳಗೆ ಆತನು ವಾಸ ಮಾಡ್ತಾ ಇದ್ದಾನೆ. ಪ್ರಿಯರೇ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ಕ್ರಿಸ್ತನಲ್ಲಿರುವ ಸತ್ಯೋಪದೇಶ ಅಂತೇಳಿ ಕ್ರಿಸ್ತನಲ್ಲಿ ನೀವು ಯಾರಂತ ಯಾವಾಗಲೂ ಮೆಡಿಟೇಟ್ ಮಾಡಿ. ಆಗ ನೀವು ದೇವರಿಗೆ ನೀವು ನಿಮ್ಮ ಜೀವಿತದಲ್ಲಿ ಕೆಲಸ ಮಾಡಲು ಅವಕಾಶವನ್ನು ಕೊಡ್ತೀರಿ. ನಿಮ್ಮ ಸ್ವಭಾವಗಳು ಬದಲಾಗುತ್ತವೆ. ಓಕೆ, ನಿಮ್ಮ ಆತ್ಮದಲ್ಲಿ ನೀವು ಪರ್ಫೆಕ್ಟ್ ಆಗಿದ್ದೀರಿ. ನಿಮ್ಮ ಆತ್ಮದಲ್ಲಿ ದೇವರು ಯಾವ ತಪ್ಪನ್ನು ನೋಡುವುದಿಲ್ಲ. ಬಟ್ ಒಬ್ಬ ವ್ಯಕ್ತಿಯನ್ನು ಆ್ಯಕ್ಷನ್ ನೋಡಿ ಜಡ್ಜ್ ಮಾಡಬೇಡ್ರಿ. ಓಕೆ, ಒಬ್ಬ ಒಬ್ಬ ವ್ಯಕ್ತಿಯ ಆ್ಯಕ್ಷನ್ ನೋಡಿ ಜಡ್ಜ್ ಮಾಡಬೇಡ್ರಿ. ಬಟ್ ಅವನ ಆ್ಯಕ್ಷನ್ ರಾಂಗ್ ಆಗಿರ್ಬೋದು, ಬಟ್ ದೇವರ ಅವನ ಆತ್ಮದಲ್ಲಿ ದೇವರೊಟ್ಟಿಗೆ ಸರಿಯಾಗಿದ್ದಾನೆ. ಬಟ್ ಆ್ಯಕ್ಷನ್ ಯಾಕೆ ರಾಂಗ್ ಇದೆ ಅಂತ ಹೇಳಿದ್ರೆ, ಆತನ ಕೃತ್ಯಗಳು ಯಾಕೆ ರಾಂಗ್ ಇದೆ ಅಂತ ಹೇಳಿದ್ರೆ, ಅವನಿಗೆ ಒಳಗೆ ಪ್ರಕಟ ಆಗಲಿಲ್ಲ. ಪ್ರಕಟ ಆಯಿತು ಅಂತ ಹೇಳಿದ್ರೆ, ಆ ಬೆಳಕಾಯ್ತು ಅಂತ ಹೇಳಿದ್ರೆ ಅವನ ಆ್ಯಕ್ಷನ್ಗಳು ಸರಿಯಾಗುತ್ತವೆ. ಅದಕ್ಕೆ ದೇವರ ವಾಕ್ಯ ಹೇಳ್ತದೆ, ನನ್ನ ಜನರು ನಾಶವಾಗ್ತಾ ಇದ್ದಾರೆ ನನ್ನ ಜ್ಞಾನವಿಲ್ಲದೆ. My people are destroyed because lack of knowledge. Knowledge ಇಲ್ಲದೆ ನಾಶವಾಗ್ತಾ ಇದ್ದಾರೆ. ಅದನ್ನು ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ. ಎವ್ರಿ ಡೇ ನೀವು ಬೆಳಿಗ್ಗೆ ಎದ್ದುಕೊಂಡು ಹೇಳ್ರಿ, ನಾನು ಕ್ರಿಸ್ತನಲ್ಲಿ ನೂತನ ಸೃಷ್ಟಿಯಾಗಿದ್ದೇನೆ, ದೇವರ ಸ್ವಭಾವ ನನ್ನ ಒಳಗಿದೆ, ಪವಿತ್ರ ಆತ್ಮ ನನ್ನ ಒಳಗೆ ವಾಸ ಮಾಡುತ್ತಾನೆ, ನಾನು ಜಯಶಾಲಿಗಳಿಗಿಂತ ಜಯಶಾಲಿ, ನಾನು ಅಂತರದಲ್ಲಿ ಹೊಸಬನಾಗಿ ನೂತನ ಸ್ವಭಾವವನ್ನು ಧರಿಸಿಕೊಂಡಿದ್ದೇನೆ. ನನ್ನ ಹಳೆಯ ಸ್ಥಿತಿಯು ದಿನೇ ದಿನೇ ನಾಶವಾಗ್ತಾ ಇದ್ದರೂ ನನ್ನ ಆಂತರ್ಯವು ದಿನೇ ದಿನೇ ನೂತನವಾಗ್ತದೆ, ದಿನೇ ದಿನೇ ನೂತನವಾಗ್ತದೆ. ನಾನು ಹೇಳ್ತೇನೆ, ನಿಮ್ಮ ಒಳಗೆ ಲವ್, ಜಾಯ್, ಪೀಸ್ ಸ್ಟರ್ ಆಗ್ತದೆ. ನಿಮ್ಮ ಒಳಗಿಂದ ಅದು ಪ್ರಜ್ವಲಿಸಲಿಕ್ಕೆ ಪ್ರಾರಂಭವಾಗ್ತದೆ. ನೀವು ಅನೇಕರಿಗೆ ಆಶೀರ್ವಾದವಾಗುತ್ತೀರಿ. ನೀವು ಆತ್ಮಿಕ ಸತ್ಯಾಂಶಗಳನ್ನು ಈಸಿಯಾಗಿ ಅರ್ಥ ಮಾಡಿಕೊಳ್ಳುತ್ತೀರಿ. ದೇವರ ವಾಕ್ಯವನ್ನು ಓದುವಾಗ ನೀವು ಆನಂದ ಪಡುತ್ತೀರಿ. ದೇವರ ವಾಕ್ಯವನ್ನು ಓದುವಾಗ ನೀವು ಸಂತೋಷ ಪಡುತ್ತೀರಿ. ಪ್ರಿಯರೇ, ನೀವೆಲ್ಲಿಂದ ವೀಕ್ಷಿಸ್ತಾ ಇದ್ದೀರಿ? ನೀವು ಇಷ್ಟರವರೆಗೆ ಯೇಸುವನ್ನು ರಕ್ಷಕರು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ this the right time, ಇದು ಸರಿಯಾದ ಸಮಯ. ನೀವು ಯೇಸುವನ್ನು ನಿಮ್ಮ ಹೃದಯದಲ್ಲಿ ಕರೆಯಿರಿ. ಆತನು ನಿನಗೋಸ್ಕರ ಮನ ನನಗೋಸ್ಕರ ಕ್ರೂಜೆಯಲ್ಲಿ ಸತ್ತಿದ್ದಾನೆ, ಪ್ರಾಣವನ್ನು ಕೊಟ್ಟಿದ್ದಾನೆ, ರಕ್ತವನ್ನು ಸುರಿಸಿದ್ದಾನೆ, ಹೂಣಲ್ಪಟ್ಟಿದ್ದಾನೆ. ಮೂರನೇ ದಿನ ಆತನು ಸತ್ತವರ ಒಳಗಿಂದ ಎದ್ದು ಬಂದಿದ್ದಾನೆ. ನಾನು ನಂಬುತ್ತೇನೆ, ನೀವು ಯಾವಾಗ ಆತನು ಅಂಗೀಕಾರ ಮಾಡುತ್ತೀರಿ, ನೀವು ಅಂತರದಲ್ಲಿ ಹೊಸಬರಾಗಿ, ದೇವರ ನೀತಿವಂತರಾಗಿ, ಪರಿಶುದ್ಧರಾಗಿ, ದೇವರಿಗೆ ಫಲವಾಗಿ ನೀವು ಹುಟ್ಟುತ್ತೀರಿ, ದೇವರ ಮಕ್ಕಳಾಗುತ್ತೀರಿ. Okay, I will pray for you. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಒಂದು ವೇಳೆ ನೀವು ಅಂಗೀಕಾರ ಮಾಡೋದಾದರೆ ನನ್ನೊಟ್ಟಿಗೆ ಜಸ್ಟ್ ಹೇಳ್ರಿ. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ನನಗೋಸ್ಕರ ಕ್ರೂಜೆಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಸತ್ತವರ ಒಳಗಿಂದ ನನಗೋಸ್ಕರ ಎದ್ದು ಬಂದಿದೆಯೆಂದು ನಾನು ನಂಬುತ್ತೇನೆ ನೀನು ಸುರಿಸಿದ ರಕ್ತದ ಮೂಲಕ ನನ್ನ ಅಪರಾಧಗಳು ಪರಿಹಾರವಾಗಿ ನನಗೆ ಬಿಡುಗಡೆ ಆಯಿತು. ಮತ್ತು ಬಾಯಿಂದ ನಾನು ಅರಿಕೆ ಅರಿಕೆ ಮಾಡುತ್ತೇನೆ, ಯೇಸುವೆ ನನ್ನ ಕರ್ತನೆ. We thank you Lord your anointing, thank you Lord your grace and favour and protection of God. ನೀನು ಒಳ್ಳೆಯವನು, ನಿನ್ನ ಕೃಪೆ ಶಾಶ್ವತವಾದದ್ದು. ತಂದೆ, ಕ್ರಿಸ್ತನಲ್ಲಿರುವ ಹೊಸ ಉಪದೇಶ, ಸತ್ಯೋಪದೇಶ, ನಾವು ಹಿಂದಿನ ನಡತೆಯನ್ನು ಅನುಸರಿಸದೆ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಬೇಕೆಂದು ನಿನ್ನಮ್ಮಲ್ಲಿ ಮಾತಾಡಿದ್ದಿ. ಅದಕ್ಕೋಸ್ಕರ ಸ್ತೋತ್ರ ಯೇಸು ನಾಮದಲ್ಲಿ ತಂದೆ, Amen, amen, amen. Praise God. Okay, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಇವರಿಗೋಸ್ಕರ ಪ್ರಾರ್ಥಿಸ್ತೇವೆ. ನೀತಿವಂತರ ಬೆಳಕು ಅದು ಬೆಳಗುವುದು ಅಂತ ವಾಕ್ಯ ಹೇಳ್ತದೆ. ಇವರ ಬೆಳಕು ಯಾವಾಗಲೂ ಬೆಳಗಲಿ, ಪ್ರಜ್ವಲಿಸಲಿ. ತಾಯಿಯ ಗರ್ಭದಲ್ಲಿರುವಾಗಲೇ ಇವರನ್ನು ನೀನು ನೋಡಿದ್ದಿ, ಇವರನ್ನು ಕರೆದಿದ್ದಿ, ನಿನಗೋಸ್ಕರ ಪ್ರತ್ಯೇಕಿಸಿದ್ದಿ. ಇವರು ಯಾವಾಗಲೂ ನಿನ್ನ ಆತ್ಮನಿಂದ ನಡೆಸಲ್ಪಡಲಿ ಮತ್ತು ಹೊಸ ವರ್ಷ ಹೊಸ ದಿನವನ್ನು ಇವರಿಗೆ ಕೊಟ್ಟಿದ್ದಿ. ಇವರ ಮೇಲಿನ ಕೃಪೆ ಇನ್ಕ್ರೀಸ್ ಆಗಲಿ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ನೀವು ವೀಕ್ಷಿಸಬಹುದು. ಏಳು ಗಂಟೆಯಿಂದ ಏಳು ಮೂವತ್ತರಿಂದ ಎಂಟು ಗಂಟೆ ನಮ್ಮ Word of Victory YouTube channel ಇದೆ, ಅದರಲ್ಲಿ ನೀವು ವೀಕ್ಷಿಸಬಹುದು. ಒಂದು ವೇಳೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿರಿ. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ವರ್ಡ್ ಆಫ್ ವಿಕ್ಟ್ರಿ ಫೇಸ್ಬುಕ್ ಯೂಟ್ಯೂಬಲ್ಲಿ ನಾನು ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ಯೂಟ್ಯೂಬಲ್ಲಿ ಸೆವೆನ್ ಫಿಫ್ಟೀನ್ ಸೆವೆನ್ ಟ್ವೆಂಟಿ ಆಗ್ತದೆ ಬರುವಾಗ. ನೀವು ಇತರರಿಗೆ ಕೂಡ ಶೇರ್ ಮಾಡಿರಿ. ಒಂದು ವೇಳೆ ಆ ಸಂದರ್ಭದಲ್ಲಿ ನಿಮಗೆ ನೋಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ರೆ ಮತ್ತೆ ನೀವು ನೋಡ್ರಿ. ಓಕೆ, your bless website ಇದೆ word of victory dot in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ನಾಲ್ಕು ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ.